ಅಣ್ಣ ಇದು ಸಾವಿರ ಮೀಟ್ರ್ ಇದೆ ಇದು.
ಸಾವಿರ ಮೀಟ್ರದು ರೈನ್ ಪೈಪ್ ಅಲ್ವಾ?
ಹಾಂ, ಸಾವಿರ ಮೀಟ್ರದು. ಹಾಂ, ರೈನ್ ಪೈಪ್.
ಸಾವಿರ ಮೀಟರ್ ಎಷ್ಟು ರೂಪಾಯಿ
ಸಾವಿರ ಮೀಟ್ರಿಗೆ ಎರಡು ಸಾವಿರದ ಇನ್ನೂರು ರೂಪಾಯಿ ಅಣ್ಣ ಅದು.
ನೀನ್ ತಂದಾಗ?
ಹಾಂ, ಇದಾ ಕಾವೇರಿ ಕಂಪ್ನಿದು
ಯಾವ ಕಂಪ್ನಿದು ಗೊತ್ತಿಲ್ಲ? ಕಾವೇರಿ ಕಂಪ್ನಿದು ಸಾವಿರ ಮೀಟರ್ದು ಎರಡ್ ಸಾವಿರದ ಇನ್ನೂರು.
ಎರಡು ಸಾವಿರದ ಇನ್ನೂರು.
ಓಕೆ, ಉಳ್ದೈತಾ ಪೈಪಿನೂ ಅಷ್ಟಾತ?
ಇಲ್ಲ, ಅಷ್ಟೇ ಸಾವಿರ ಮೀಟ್ರ್ ಇದು ಅಷ್ಟೇ ಆಗೈತೆ.
ರೈನ್ ಪೈಪೇ ಚೆನ್ನಾಗಲ್ಲ?
ಹಾಂ, ಅದು ನೀರಿನ ದಿನ ಕಟ್ಬೋದು, ಸುಮ್ಮನೆ ತಿರುಗಿ ಹೋಗ್ಬೋದು.
ಹಾಂ, ಹೌದೇ ಹೌದು,
ಬೇರೆ ಕೆಲಸ ಇದ್ರೆ ಬೇರೆ ಕೆಲಸ ಮಾಡ್ಕೊಬೋದು, ಇಲ್ಲ ಅಷ್ಟಕ್ಕೂ ಮಡಿ ಮಡಿ ಕಟ್ಕೊಂತ ಹೋಗ್ಬೇಕು.
ರೈನ್ ಪೈಪ್ ಇದ್ರೆ ಮೂರುವರೆ ಕೆ ಜಿ ಬೀಜ ಅಂದ್ರೆ ಒಂದ್ ಎಕರೆ ಲೆಕ್ಕಕ್ಕೆ ಬರೀ ಹದಿನೈದು ಕ್ವಿಂಟಲ್, ಹದಿನೈದು ಪಾಕೆಟ್ ಪೂರ್ತಿ ಲಾಸೇನೆ ಅಂತೇಳಿ.
ಹಾಂ ಹಾಂ, ಬರೀ ಹದಿನೈದು ಹದಿನೈದು ಪ್ಯಾಕೆಟ್ ಆಗ್ಯಾವ. ಹಾಂ ಹಾಂ, ಪೂರ್ತಿ ಲಾಸ್. ಹಾಂ, ಕಷ್ಟ. ಇನ್ಮೇಲೆ ಹಾಕಿದ್ರೆ ಬರೋ, ಇನ್ಮೇಲೆ ರೇಟ್ ಆಗುತ್ತನ ಸೊಪ್ಪು ಸೊಪ್ಪು ಯಾರು ಬರಲ್ಲ ಜಾಸ್ತಿ, ಎಲ್ಲ ಒಣಗ್ತದೆ ಬಿಸಿಲಿಗೆ.
ಹ್ಮ್ ಹಾ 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 ಓಕೆ, ನಾಟಿ ಸೊಪ್ಪಲ್ಲ, ಸ್ಮೆಲ್ ಚೆನ್ನಾಗೈತಾ?
ಇದ ನಾಟಿ ಸೊಪ್ಪು ಇದು. ಹಾಂ, ನಾಟಿದು. ಹಾಂ, ಸ್ಮೆಲ್ ನೋಡಿ ಚೆನ್ನಾಗೈತೆ. ಪಾರ್ಸಲ್ ಇತ್ತೆ, ಪಾರ್ಸಲ್ ಫೋನ್ ಮಾಡ್ರೆ ತಗೊಂಡೋಗ್ತೀವಿ ಪಾರ್ಸಲ್.
ಹಾ ಹಾ ಹಾ
ಸಂಜೆ ಐದು ಗಂಟೆ ಅಷ್ಟೊತ್ತಿಗೆ ದುರ್ಗ ತಗೊಂಡೋಗ್ಬೇಕು.
ಪಾರ್ಸೆಲ್ ಎಲ್ಲೇ ಅವ್ರು ತಗೊಂಡೋಗೋದು ಜಾಸ್ತಿ?
ಇಲ್ಲೇ ದುರ್ಗದರಣ.
ದುರ್ಗದಲ್ಲೇ ತಗೊಂಡೋಗ್ತಾರಾ?
ಹಾಂ, ದುರ್ಗದರಣ.
ಹಾ, ಓಕೆ.
ಅವರು ಅತ್ತಾಗೆ ದಾವಣಗೆರೆ ಕಡೂರು ಅತ್ತಾಗೆಲ್ಲ ಪಾರ್ಸಲ್ ಹಾಕ್ತಾರೆ ಅವರು.
ಸಪ್ ಹ್ಮ್ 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 ಹಾ ಹಾ ಹಾ
ಬಸ್ ಸಂಜೆ ಐದು ಗಂಟೆ ಬಸ್ ಐತೆ, ಆ ಬಸ್ಸಲ್ಲಿ ಪಾರ್ಸಲ್ ಹಾಕ್ತಾರೆ. ಇಲ್ಲ, ಮೆಂತೆನ ಹಾಕಿದ್ವಿ, ಮೆಂತೆ ಖಾಲಿ ಆಯ್ತು ಅಲ್ಲಿ.
ಹಾ ಹಾ ಮೆಂತೆ ಎಲ್ಲ ಕಿತ್ರಾ?
ಹಾಂ, ಕಿತ್ವಿ.
ಓಕೆ, ಯಾಕೆ ಹಿಂಗೆ ಮಿಕ್ಸ್ ಸೊಪ್ಪು ಹಾಕ್ಯಬೇಕು, ಒಂದೇ ಸೊಪ್ಪು ಹಾಕ್ಬೋದು ಇಡೀ ಹೊಲಕ್ಕೆ? ಯಾಕೆ ಹಿಂಗೆ, ಕಾರಣ ಏನು?
ಮೆಂತೆ ಅಂದ್ರೆ ಬೇಗ ಬರುತ್ತೆ.
ಓಕೆ,
ಮೆಂತೆ ಮೂರೇ ದಿನಕ್ಕೆ ಮೊಳಕೆ ಹೊಡುತ್ತೆ.
ಹಾ,
ಅದು ಇಪ್ಪತ್ತು ಇಪ್ಪತ್ತೆರಡು ದಿನ ಸತಿ ಕೀಳ್ಬೋದು ಅದು.
ಅಷ್ಟು.
ಹಾಂ, ಕೀಳಂಗ್ ಬರುತ್ತೆ.
ಓಕೆ,
ಇದಂದ್ರೆ ಒಂದು ಒಂದೂವರೆ ತಿಂಗಳು ಬೇಕಣ್ಣ ಬರಕ್ಕೆ ಇದು. ಆ ಮೆಂತೆ ಮುಗಿಯೋಷ್ಟೊತ್ತಿಗೆ ಇದು ಬರ ಕೀಳ್ಬೋದು.
ಬರಕ್ಕೆ ಅಣ್ಣಾರ ನಿಮ್ಮ ಹೊಲ್ದಾಗ ಏನ್ ಇವತ್ತು ಕೊತ್ತಂಬರಿ ಸೊಪ್ಪು ಕೇಳ್ತಿದ್ರ, ಪಕ್ಕದಲ್ಲೇ ಸಬ್ಸಿಗೆ ಸೊಪ್ಪು ಹಾಕಿದ್ರೆ ಸಬಕ್ಷಿ ಸೊಪ್ಪು ಅಂತೀವಿ.
ಹಾಂ, ಸ್ವಲ್ಪ.
ಸಬ್ಸಿಗೆ ಸೊಪ್ಪನ್ನು ಚೆನ್ನಾಗ್ ಬಂದೈತೆ, ಕೊತ್ತಂಬರಿ ಸೊಪ್ಪು ಚೆನ್ನಾಗ್ ಬಂದೈತೆ.
ಹೌದಣ್ಣ.
ಆ ಸಬಕ್ಷಿ ಸೊಪ್ಪಿಗೆ ಸ್ವಲ್ಪ ರೇಟ್ ಕಮ್ಮಿ ಇದೆ, ಹಂಗಾಗಿ ಕೊತ್ತಂಬರಿ ಕೇಳ್ತಾ ಇದೀವಿ ಅಂತ ಹೇಳಿದ್ರೆ.
ಹಾಂ
ಕೊತ್ತಂಬರಿ ಆಲ್ರೆಡಿ ನೈಂಟಿ ಪರ್ಸೆಂಟ್ ಕಿತ್ತಿದ್ರ, ಇವತ್ತು ಕಿತ್ತರೆ ಆಗುತ್ತೆ.
ಹಾಂ, ನೈಂಟಿ ಪರ್ಸೆಂಟ್ ಸಿಗ್ತಿದೆ. ಹಾಂ
ಯಾವ ತರ ಕೊತ್ತಂಬರಿ ಸೊಪ್ಪು ಬೆಳೀತೆ ಅಂತ ನಮ್ಗೆ ಮಾಹಿತಿ ಕೊಟ್ರೆ ನಿಮ್ದು ಹೆಸರು ಊರು ಪರಿಚಯ ಮಾಡ್ಕೊಳ್ರಿ ಅಣ್ಣಾರೆ.
ನಮ್ಮ ಜೋಡಿ ಚಿಕ್ಕನಹಳ್ಳಿ.
ಹಾ, ನಿಮ್ಮ ಹೆಸರು?
ನನ್ನ ಹೆಸರು ಸುನಿಲ್ ಅಂತಂದು.
ಸುನಿಲ್ ಅಂತ ಹೇಳಿ.
ಹಾಂ.
ಹಾ ಹಾ ಓಕೆ. ಇದು ಇಲ್ಲಿ ಎಷ್ಟು ಎಕರೆ ಜಮೀನು ಬರ್ತಾ ಇದೆ? ಯಾವ ತರ ಜಮೀನು ಸುನಿಲ್?
ಹಾಂ, ಇದು ಒಂದು ಎರಡು ಎಕರೆ ಅಣ್ಣ. ಇದು ಇದೊಂದು ಒಂದು ಅರ್ಧ ಒಂದು ಅರ್ಧ ಎಕರೆ ಹಾಕಿದ್ವಿ.
ಹಾ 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 ಅರ್ಧ ಎಕರೆಗೆ ಹಾಕಿದ್ರಾ?
ಒಂದು ಅರ್ಧ ಎಕರೆ ಹಾಂ.
ಹಾ ಓಕೆ. ಸೊಪ್ಪು ಇದಕ್ಕಿಂತ ಮುಂಚೆ ಬೆಳೆದ್ರೆ ಇದೇ ಫಸ್ಟ್ ಟೈಮ್?
ಅಣ್ಣ, ಇದಕ್ಕೆ ಮುಂಚೆ ಬೆಳೆದ್ವಿ ಅಣ್ಣ. ಅಂದ್ರೆ ಈ ವಯಸ್ಸಲ್ಲಿ ಬಂದಂಗೆ ಚೆನ್ನಾಗಿ ಬಂದಂಗೆ ಯಾವಾಗ ಬಂದಿರಲಿಲ್ಲ, ಈ ಸಲ ಚೆನ್ನಾಗಿ ಬಂದೈತೆ
ಈ ಸತಿ ಚೆನ್ನಾಗ್ ಬಂದೈತೆ. ಹಾ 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 ಇದು ಎಷ್ಟೆಷ್ಟು ಗುಂಟೆ ಅಥವಾ ಎಷ್ಟೆಷ್ಟು ಕೆಜಿ ಬೀಜ ಹಾಕೊಂಡಿದ್ದೆ?
ಅಣ್ಣ. ಕೊತ್ತಂಬರಿ ಒಂದು ಹತ್ತು ಕೆಜಿ ಒಯ್ದ್ವಿ.
ಹಾ,
ಹತ್ತು ಕೆಜಿ ಒಂದು ಐದು ಸಾವಿರ ಲೆಕ್ಕಾಚಾರ ಆಗುತ್ತೆ ಸೊಪ್ಪು.
ಈಗ ಹತ್ತು ಕೆಜಿಗೆ.
ಹಾಂ
ಹಾ ಹಾ ಓಕೆ. ಇದು ಯಾವ ತರ ಭೂಮಿ?
ಅಣ್ಣ, ಇದು ಒಂಥರ ಜಜ್ಜು ಅಣ್ಣ, ಜಜ್ಜು ಕೆಂಪು ಮಿಕ್ಸ್.
ಅಂದ್ರೆ ತಾಕತ್ತಾಗಿರುತ್ತಾ ಹೆಂಗೆ, ಒಂದ್ ಮೀಡಿಯಂ ಆಗಿರುತ್ತಾ?
ತಾಕತ್ ನಾವು ಮಾಡ್ದಂಗ ಅಣ್ಣ, ಗೊಬ್ಬರ ಎಲ್ಲ ಹಾಕಿದ್ರೆ ತಾಕತ್ ಮಾಡ್ದಂಗೆ ಚೆನ್ನಾಗಿ ಬರುತ್ತೆ
ಹಾ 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 ಓಕೆ. ಇವಾಗ ಸೊಪ್ಪು ಕೇಳ್ತಿದ್ರಲ್ಲ, ಇದು ಕೂಲರ್ನ ಕರ್ಕೊ ಬಂದಿರಾ? ಅಷ್ಟಾರು ನೀವು ಮನೆಯಾರ ಯಾರ್ಯಾರು ಕೇಳ್ತಾ ಇದ್ದೀರಾ ಸೊಪ್ಪು?
ಅಣ್ಣ. ಕೂಲರ್ ಕರ್ಕೊಂಡ್ ಬಂದಿದ್ವಿ.
ಆ ಎಷ್ಟು ಗಂಟೆ ಎಷ್ಟು ಗಂಟೆವರೆಗೆ ಕೇಳ್ತೀರಾ?
ಅಣ್ಣ, ಎರಡು ಗಂಟೆಯಿಂದ ಒಂದು ಆರು ಗಂಟೆವರೆಗೆ ಕೀಳ್ತೀವಿ ಅಣ್ಣ.
ಈಗ ಕೊತ್ತಂಬರಿ ಸೊಪ್ಪು ರೇಟ್ ಚೆನ್ನಾಗೈತಾ?
ಹಾಂ, ಕೊತ್ತಂಬರಿ ಚೆನ್ನಾಗೈತೆ.
ಓಕೆ.
ಒಂದು ಎರಡೂವರೆಯಿಂದ ಮೂರು ರೂಪಾಯಿವರೆಗೆ ರೇಟ್ ಐತೆ ಅಣ್ಣ ಈಗ.
ಹಾ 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 ಪರವಾಗಿಲ್ಲ ಕೊತ್ತಂಬರಿ ಸೊಪ್ಪಿಗೆ.
ಈಗ ಪರವಾಗಿಲ್ಲ. ಹಾಂ,
ಓಕೆ. ಕೊತ್ತಂಬರಿ ಸೊಪ್ಪು ಇಲ್ಲಿಗೆ ಹಾಕಿ ಎಷ್ಟು ದಿವಸ ಆಯ್ತು? ಎಷ್ಟು ದಿವಸ ಬರುತ್ತೆ ಕೊತ್ತಂಬರಿ ಸೊಪ್ಪು ನಾರ್ಮಲ್ ಆಗಿ?
ಇದಣ್ಣ ಒಂದು ತಿಂಗಳು ಒಂದೂವರೆ ತಿಂಗಳು ಬೇಕಣ್ಣ ಸ್ವಲ್ಪ ಬರೋಕ್ಕೆ ಇದು.
ಒಂದು ಒಂದೂವರೆ ತಿಂಗಳು.
ಹಾಂ, ಒಂದು ಒಂದೂವರೆ ತಿಂಗಳು ಬೇಕು.
ಓಕೆ. ಕೊತ್ತಂಬರಿ ಸೊಪ್ಪು ತುಂಬಾ ಚೆನ್ನಾಗಿ ಬಂದೈತೆ, ಆರೋಗ್ಯವಾಗಿ ಹೆಲ್ತಿಯಾಗಿ ಕಾಣ್ತೈತೆ.
ಹಾಂ, ಚೆನ್ನಾಗಿ ಬಂದೈತೆ
ಓಕೆ. ಇದನ್ನ ಸೊಪ್ಪಿಂದು ಬೀಜ ಎಲ್ಲಿ ತಂದಿದ್ದಣ್ಣ?
ಅಣ್ಣ. ದುರ್ಗದಲ್ಲಿ ಅಂಗಡಿ ತಂದಿದ್ದು ಅಣ್ಣ.
ಯಾವ ಅಂಗಡಿ ನೀನೇ ತಂದಿದ್ದೋ ಯಾರು ತಂದು ಕೊಟ್ಟಿದ್ರ?
ಇಲ್ಲ ಅಣ್ಣ, ನಾವೇ ತಂದಿದ್ದು
ಇಂಥ ಅಂಗಡಿನ ಲೂಸ್ ಬೀಜ ಬೀಜನ ಏನಿದು?
ಅಣ್ಣ. ಅಂಗಡಿಗೆ ಲೂಸ್ ಬೀಜ.
ಲೂಸ್ ಬೀಜ.
ಹಾಂ, ಅದೇ ಒಡಕ್ ಬರ್ತಾವಣ್ಣ ಅವು ಬೀಜ.
ಓಕೆ. ಕೊತ್ತಂಬರಿ ಒಡೆದಿರೋ ಬೀಜ.
ಹಾಂ, ಹೊಡೆದ್ರೆ ಬೀಜ
ಹಾ ಓಕೆ. ಏನು ಏನ್ ರೇಟಿಗೆ ತಂದಿದ್ದೆ ಕೆಜಿ?
ಅಣ್ಣ. ಕೆ ಜಿ
ಅವತ್ತು ತಂದಾಗ ಏನು ಏನ್ ರೇಟ್ ಇತ್ತು?
ಹಾಂ ನೂರು ನೂರ ಇಪ್ಪತ್ತು ಇರ್ಬೇಕು.
ನೂರು ನೂರ ಇಪ್ಪತ್ತಿರುತ್ತೆ.
ಹಾಂ, ನೂರು ನೂರ ಇಪ್ಪತ್ತು ಅಣ್ಣ.
ಹಾ ಓಕೆ ಓಕೆ. ಕೊತ್ತಂಬರಿ ಸೊಪ್ಪು ಈ ಹೊಲಕ್ಕೆ ಹಾಕೋಕೆ ಮುಂಚೆ ಯಾವ ಥರ ಮಾಗಿ ಮಾಡಿದ್ದೆ ಜಮೀನು ಬೇಸಾಯ?
ಹಾಂ, ಫಸ್ಟಿಗೆ ಐದು ಬಳೆ ಹೊಡಿದ್ವಿ.
ಹಾ ಓಕೆ.
ಐದು ಬಳೆ ಹೊಡೆದು ಸಣ್ಣ ರೋಟ್ರ್ ಮಿಷಿನ್ ಇದೆ, ಆ ರೋಟ್ರ್ ಒಂದ್ಸರಿ ರೋಟ್ರ್ ಹೊಡಿದ್ವಿ.
ಹಾ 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 ಹಾ
ತಿರ್ಗಿ ಆಮೇಲೆ ಎತ್ತಿನ ಬ್ಯಾಸಿ ಹೊಡೆದು ಹಾಕಿದ್ವಿ ಅಣ್ಣ.
ಹಾಕಿದ ಬೀಜ ಯಾರು ಚೆಲ್ಲಿದ್ರು?
ಬೀಜ ನಾನೇ ಚೆಲ್ಲಿದ್ದೆ ಅಣ್ಣ.
ನೀನೇ ಚೆಲ್ಲಿದ್ದ?
ಹಾಂ, ನಾನೇ ಚೆಲ್ಲಿದ್ದೆ.
ಬೀಜ ಚೆಲ್ಲದ ಅನುಭವ ಆಯ್ತಾ?
ಹಾಂ, ಪನ್ನ ಈಗ ಅಣ್ಣ ಹೊಸ್ತು ನಾನೇ ಫಸ್ಟ್ ಹಾಕಿರೋದು. ಬೇರೆ ಎಲ್ಲ ಚೆಲ್ಸಿದ್ವಿ.
ಹಾ ಹಾ
ಅವರು ಇಷ್ಟೊಂದು ಅರ್ಧ ಕಾಲು ಎಕರೆ ಚೆಲ್ಲಕ್ಕೆ ಒಂದು ಮುನ್ನೂರು ರೂಪಾಯಿ ದುಡ್ಡು ಕೇಳ್ತಾರಣ್ಣ.
ಹಾ ಓಕೆ, ಅದಕ್ಕೆ ನೀನೇ ಚೆಲ್ಲಿದ್ದೆ.
ಹಾಂ, ಅದಕ್ಕೆ ನಾನೇ ಚೆಲ್ಲಿದೆ.
ಹಾ ಹಾ ಹಾ
ಅಂದರೆ ನಾನೇ ಚೆಲ್ಲದಕ್ಕೆ ಪರವಾಗಿಲ್ಲ, ಚೆನ್ನಾಗಿ ಬಂದೈತಣ್ಣ ಸರ್.
ಓಕೆ, ಚೆನ್ನಾಗಿ ಬಂದೈತೆ ಕರೆಕ್ಟು.
ಹಾಂ,
ಆಮೇಲೆ ಇದು ಸರಿಯಾಗೈತಾ, ಅವಣಾಗೈತಾ, ದಪ್ಪ ತೆಳ್ಳಗೆ
ಇಲ್ಲಣ್ಣ, ಅವಣ ಕರೆಕ್ಟಾಗೈತೆ.
ಕರೆಕ್ಟ್ ಆಗೈತಲ್ಲ?
ಹಾಂ, ಅಂದರೆ ಚೆನ್ನಾಗಿ ಒದಗೈತೆ.
ಹಾ ಓಕೆ. ಒದಗೈತೆ.
ಹಾಂ, ಇಷ್ಟೊಂದು ಹಾಂ ಇಷ್ಟೊಂದು ಇಳುವರಿ ಬ ಯಾವಾಗೂ ಬಂದಿರಲಿಲ್ಲ.
ಹಾ ಒದಗೈತೆ ಅಂದ್ರೆ ಅಡವಾಗದ ಅಥವಾ ಚೆನ್ನಾಗಿ ಇಳುವರಿ ಬಂದೈತೆ. ಇಂಥ ಚೆನ್ನಾಗಿ ಬಂದಿರಲಿಲ್ಲ ಯಾವಾಗಲೂ.
ಇಲ್ಲ, ಬಂದಿಲ್ಲ ಅಣ್ಣ.
ಹಾ ಹಾ ಹಾ
ಒಂದು ಐದಾರು ಕೆ ಜಿ ಹಾಕಿರೋ ಒಂದು ಸಾವಿರ ಕೇಳಕ್ಕೆ ಸುಸ್ತಾಗ್ತಿದ್ವಿ.
ಹ್ಮ್ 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 ಸಾವಿರ ಕಟ್ ಕೀಳತ್ತಿಗೆ
ಸಾವಿರಕ್ಕೆ ಅಲ್ಲಿಗೆ ಸಾವಿರ ಬರ್ತಿರ್ಲಿಲ್ಲ. ಸಾವಿರ ಕಟ್ ಕೇಳಕ್ಕೆ ಬರ್ತಿಲ್ಲ ಅಷ್ಟೇನೆ.
ಅಷ್ಟೇ.
ಹಾಂ, ಈ ಸಲ ಚೆನ್ನಾಗಿ ಬಂದೈತಣ್ಣ ಸೊಪ್ಪು.
ಹಾ ಹಾ ಈಗ ಎಷ್ಟು ಕಟ್ ಮಾರಿದ್ರ ಆಲ್ರೆಡಿ?
ಆಲ್ರೆಡಿ ಒಂದು ಮೂರು ಸಾವಿರ ಮೂರುವರೆ ಸಾವಿರ ಮಾರಿ ಅಣ್ಣ, ನಾಲ್ಕು ಸಾವಿರ ಮಾರಿವಿ.
ಹೌದಾ? ನಾಲ್ಕು ಸಾವಿರ ಮಾರಿದ್ರ?
ಹಾಂ
ಇವತ್ತೊಂದು ಏಳ್ನೂರು ಸಾವಿರ ಆಗ್ಬೋದಾ?
ಹಾಂ ಇವತ್ತೊಂದು ಸಾವಿರದ ಒಂದು ಸಾವಿರ ಆಗ್ಬೋದು, ಸಾವಿರದ ನೂರು ಇನ್ನೂರು.
ಹಾ ಓಕೆ, ಇವತ್ತು ಕಿತ್ರ ಲಾಸ್ಟ್ ಅಲ್ಲ?
ಹಾಂ, ಲಾಸ್ಟ್ ಮುಗೀತು ಅಣ್ಣ ಇವತ್ತು.
ಹಾಂ ಹಾಂ ಓಕೆ ಓಕೆ. ಈ ಸರಿ ಕೊತ್ತಂಬರಿ ಸೊಪ್ಪು ನಿನಗೆ ಹೆಂಗ್ ಅನ್ಸುತ್ತೆ?
ಅಣ್ಣ ಈ ಥರ ಚೆನ್ನಾಗೈತಣ್ಣ, ಪರವಾಗಿಲ್ಲ.
ಪರವಾಗಿಲ್ಲ.
ಹಾಂ
ಒಟ್ಟು ರೇಟ್ ಮೂರು ರೂಪಾಯಿಂದಲ್ಲ?
ಹಾಂ ರೇಟ್ ಮೂರು ರೂಪಾಯಿ ಸ್ವಲ್ಪ ಪರವಾಗಿಲ್ಲ ಅಣ್ಣ.
ನಮ್ಮ ದುರ್ಗದ ಕಡೆಗೆ ಇಲ್ಲ ಮೊದಲೇ ರೇಟ್ ಕಮ್ಮಿ ಇತ್ತು ಒಂದು ತಿಂಗಳಲ್ಲ, ತಿಂಗಳ ಕೆಳಗೆ.
ಹಾಂ ಪರವಾಗಿಲ್ಲ. ಹಾಂ ಕಮ್ಮಿ ಇತ್ತು, ಅದೇ ಅದೇ.
ಹಾಂ ಓಕೆ. ಇದು ಹಾಕಿದ್ಮೇಲೆ ಮೊಳಕೆ ಎಷ್ಟು ದಿವಸಕ್ಕೆ ಬರುತ್ತೆ ಕರೆಕ್ಟಾಗಿ? ಹೆಚ್ಚು ಕಮ್ಮಿ
ಅಣ್ಣ ಇದೊಂದು ಹನ್ನೆರಡು ದಿನಕ್ಕೆ ಬರುತ್ತೆ.
ಹನ್ನೆರಡು ದಿವಸಕ್ಕೆ ಹೊಲ ಎಲ್ಲ ಕಾಣುತ್ತೆ ನೀಟಾಗೆ?
ಹಾಂ, ಹನ್ನೆರಡು ದಿನಕ್ಕೆ ಕಾಣುತ್ತೆ. ಹನ್ನೆರಡು ಒಟ್ಟು ಹದಿನೈದು ದಿವಸಕ್ಕೆ ಕ್ಲೀನಾಗಿ ಕಾಣುತ್ತೆ.
ಹಾಂ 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 ಓಕೆ.
ಹನ್ನೆರಡು ದಿನ ಮೊಳಕೆ ಹೊಡುತ್ತೆ.
ಇವಾಗ ಕೇಳ್ತಾ ಇದೀರಲ್ವಾ, ಒಬ್ಬೊಬ್ರು ಎಷ್ಟೆಷ್ಟು ಕಟ್ ಕೇಳ್ತಾ ಇದ್ದೀರಾ?
ಹಾಂ
ಎಷ್ಟು ಗಂಟೆಗೆ ಬಂದ್ರಿ?
ಎಷ್ಟಂತಿಲ್ಲ ಅಣ್ಣ, ಒಟ್ಟು ಕೀಳ್ತೀವಿ ಟೋಟಲ್ ಟೋಟಲ್ ಒಂದು ಸಾವಿರ.
ಇಷ್ಟು ಅಂತ ಏನಿಲ್ಲ,
ಹಾಂ, ಎಷ್ಟಂತೇನಿಲ್ಲ.
ಒಬ್ಬೊಬ್ರು ಒಂದು ನಾನ್ನೂರು ನಾನ್ನೂರು ಕಟ್ ಕೇಳ್ಬೋದಾ?
ಹಾಂ ಕೀಳ್ಬೋದು ಅಣ್ಣ.
ಮುನ್ನೂರು ನಾನ್ನೂರು ಕೇಳ್ಬೋದಲ್ಲ?
ಹಾಂ, ಮುನ್ನೂರ ಅಂದ್ರೆ ಕೀಳ್ಬೋದು. ಹಾಂ
ಹಾಂ ಓಕೆ. ಇದು ಮಾರ್ಕೆಟ್ ಎಲ್ಲ ಎಲ್ಲಿ ತಗೊಂಡೋಗೋದಿತ್ತು?
ಅಣ್ಣ ದುರ್ಗ ತಗೊಳಕ್ ತಗೊಳ
ದುರ್ಗಕ್ಕೆ ಪಾರ್ಸಲ್ ಏನಿಲ್ಲ?
ಪಾರ್ಸಲ್ ಐತೆ, ಪಾರ್ಸಲ್ ಫೋನ್ ಮಾಡ್ರೆ ತಗೊಂಡೋಗ್ತೀವಿ ಪಾರ್ಸಲ್.
ಹಾಂ ಹಾಂ ಹಾಂ
ಸಂಜೆ ಐದು ಗಂಟೆ ಅಷ್ಟೊತ್ತಿಗೆ ದುರ್ಗ ತಗೊಂಡೋಗ್ಬೇಕು.
ಪಾರ್ಸಲ್ ಎಲ್ಲೇ ಅವ್ರು ತಗೊಂಡೋಗೋದು ಜಾಸ್ತಿ?
ಇಲ್ಲೇ ದುರ್ಗದರಣ.
ದುರ್ಗದಲ್ಲೇ ತಗೊಂಡೋಗ್ತಾರಾ?
ಹಾಂ ದುರ್ಗದರಣ.
ಹಾಂ ಓಕೆ.
ಅವರು ಅತ್ತಾಗೆ ದಾವಣಗೆರೆ ಕಡೂರು ಅತ್ತಾಗೆಲ್ಲ ಪಾರ್ಸಲ್ ಹಾಕ್ತಾರೆ ಅವರು.
ಸಪ್ ಹ್ಞೂ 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 ಹಾಂ ಹಾಂ ಹಾಂ
ಬಸ್ ಸಂಜೆ ಐದು ಗಂಟೆ ಬಸ್ ಐತೆ, ಆ ಬಸ್ಸಲ್ಲಿ ಪಾರ್ಸಲ್ ಹಾಕ್ತಾರೆ.
ಓಕೆ. ಇದು ಸಬ್ಸಿಗೆ ಸೊಪ್ಪು ಅರ್ಧ ಹಾಕಿದೆಯಲ್ಲ, ನಾಳೆಯಿಂದ ಅದನ್ನ ಕೇಳ್ತೀರಾ?
ಹಾಂ ಅಣ್ಣ. ಹಾಂ, ನಾಳೆದ್ದು ಅದನ್ನು ಕೇಳ್ತೀವಿ.
ಅದು ಎಷ್ಟು ಕೆ ಜಿ ಬೀಜ ಹಾಕಿದೆ ಸಬ್ಸಿಗೆನ?
ಅದು ನಾಲ್ಕು ಕೆ ಜಿ ಬೀಜ ಹಾಕಿದ್ವಿ.
ನಾಲ್ಕು ಕೆ ಜಿ ಬೀಜ ಹಾಕಿದ್ರೆ ಸಬ್ಸಿಗೆನೂ ಚೆನ್ನಾಗೈತೆ ಅನ್ಸತ್ತೆ.
ಹಾಂ ಹಾಂ ಚೆನ್ನಾಗೈತಣ್ಣ ಅದನ್ನು.
ಹಾಂ ಓಕೆ. ಈ ಟೋಟಲ್ ಕೊತ್ತಂಬರಿ ಸೊಪ್ಪು ಬೆಳೆಯೋತ್ತಿಗೆ ಎಷ್ಟು ಸರಿ ನೀರು ಕೊಟ್ಟಿದ್ದೆ? ಯಾವ ಥರ ನೀರಿನ ವ್ಯವಸ್ಥೆ ಯಾವ ಥರ ಮಾಡ್ಕೊಂಡಿದ್ಯಾ? ರೈನ್ ಪೈಪ್ ಹಾಕಿದ್?
ನೀರು ಇದು ರೈನ್ ಡ್ರಿಪ್ ಬಿಟ್ಟಿದ್ವಿ ಅಣ್ಣ.
ಹಾಂ, ರೈನ್ ಪೈಪ್ ಹೊಸ್ದಾಗೆಲ್ಲ ಮಾಡ್ಕೊಂಡಿದ್ದ?
ಹಾಂ, ಎಲ್ಲ ಹೊಸ್ದಾಗಿ ಮಾಡ್ಕೊಂಡಿದ್ದೆ.
ಎಷ್ಟು ಅಡಿಗೆ ಒಂದೊಂದು ಹಾಕಿದ್ಯಾ ರೈನ್ ಪೈಪ್?
ಇದು ಒಂದು ಆರು ಅಡಿಗೆ ಒಂದು ಹಾಕಿದ್ವಿ.
ಆರು ಅಡಿಗೊಂದು.
ಹಾಂ ಹಾಂ ನೀರು ಹಾಕ್ತಾವಣ್ಣ.
ನೀರು ಹಾಕ್ತಾವಲ್ಲ? ಓಕೆ. ಇದು ಸ್ವಲ್ಪ ಬೇಸಿಗೆ ಕಾಲ ಇದ್ಮೇಲೆ ಬಿಸಿಲು ಜಾಸ್ತಿ.
ಅಂದ್ರೆ ದಿನ ನೀರು ಬಿಡ್ಬೇಕಣ್ಣ ಸೊಪ್ಪಿಗೆ. ದಿನ ಒಂದ್ ಗಂಟೆ ಬಿಟ್ರೆ ಸಾಕು, ತಂಪಿರುತ್ತಲ್ಲ ನೆಲ, ತಂಪಿರೋದ್ರಿಂದ ಚೆನ್ನಾಗ್ ಬರುತ್ತೆ.
ಹಾಂ ಹಾಂ ಹಾಂ
ಹಂಗಾಗಿ ದಿನ ಬಿಡ್ತಿದ್ವಿ ಸೊ ನೀರು.
ಓಕೆ. ನೀರಿನ ಏನು ಪ್ರಾಬ್ಲಮ್ ಇಲ್ಲ?
ಇಲ್ಲ, ನೀರಿನ ಪ್ರಾಬ್ಲಮ್ ಚೆನ್ನಾಗ್ ಬರುತ್ತೆ.
ಹಾಂ ಓಕೆ. ಇದು ಬೇ ಇವೆರಡೇ ಸೊಪ್ಪಲ್ಲಿ ಹಾಕಿರೋದು, ಬೇರೆ ಇನ್ಯಾವ್ದು ಹಾಕಿಲ್ಲ?
ಇಲ್ಲ, ಮೆಂತೆನ ಹಾಕಿದ್ವಿ, ಮೆಂತೆ ಖಾಲಿ ಆಯ್ತು ಅಲ್ಲಿ.
ಹಾಂ ಹಾಂ ಮೆಂತೆ ಅಲ್ಲೇ ಕಿತ್ರಾ?
ಹಾಂ ಕಿತ್ವಿ.
ಓಕೆ. ಯಾಕೆ ಹಿಂಗೆ ಮಿಕ್ಸ್ ಸೊಪ್ಪು ಹಾಕ್ಕೋಬೇಕು, ಒಂದೇ ಸೊಪ್ಪು ಹಾಕ್ಬೋದು ಇಡೀ ಹೊಲಕ್ಕೆ? ಯಾಕೆ ಹಿಂಗೆ, ಕಾರಣ ಏನು?
ಅಂದ್ರೆ ಮೆಂತೆ ಅಂದ್ರೆ ಬೇಗ ಬರುತ್ತೆ.
ಓಕೆ.
ಮೆಂತೆ ಮೂರೇ ದಿನಕ್ಕೆ ಮೊಳಕೆ ಹೊಡುತ್ತೆ.
ಹಾಂ
ಅದು ಇಪ್ಪತ್ತು ಇಪ್ಪತ್ತೆರಡು ದಿನ ಸತಿ ಕೀಳ್ಬೋದು ಅದು.
ಅಷ್ಟು.
ಹಾ ಕೀಳಂಗ್ ಬರುತ್ತೆ.
ಓಕೆ.
ಇದಂದ್ರೆ ಒಂದು ಒಂದೂವರೆ ತಿಂಗಳು ಬೇಕಣ್ಣ ಬರಕ್ಕೆ ಇದು. ಆ ಮೆಂತೆ ಮುಗಿಯೋಷ್ಟೊತ್ತಿಗೆ ಇದು ಬರ ಕೀಳ್ಬೋದು.
ಬರಕ್ಕೆ. ಹಾಂ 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 ಈ ಸೊಪ್ಪುಗಳಲ್ಲಿ ಬೇಗ ಬರೋದು ಮೆಂತ್ಯ ಸೊಪ್ಪು.
ಹಾ, ಮೆಂತೆ ಸ್ವಲ್ಪ ಬೇಗ ಬರುತ್ತೆ.
ಹಾಂ, ಸ್ವಲ್ಪ ಲೇಟಾಗಿ ಬರೋದು
ಲೇಟ ಬರೋದು ಕೊತ್ತಂಬರಿ, ಕೊತ್ತಂಬರಿ ಸಬ್ಬಕ್ಸಿ.
ಕೊತ್ತಂಬರಿ ಸಬ್ಬಾಕ್ಷಿ.
ಹಾ, ಆ ಮೆಂತೆ ಕೀಳೋಷ್ಟೊತ್ತಿಗೆ ಇದು ಬರುತ್ತೆ ಅದು.
ಹಾಂ ಹಾಂ ಓಕೆ. ಪಾಲಕ ಸೊಪ್ಪೇನು ಹಾಕಲ್ಲ ನೀವು?
ಇಲ್ಲ, ಪಾಲಕ ಏನು ಹಾಕಲ್ಲ. ಅದು ಹಾಕ್ಬಾರ್ದು, ರೇಟ್ ಇಲ್ಲ.
ಹಾಂ ಹಾಂ
ಅದು ಒಂದು ಒಂದೂವರೆ ರೇ ಇನ್ನೂರ ಐವತ್ತು ಸೀಟ್ ತಗೊಳಕ್ಕೆ ಸೊ ಭಾಳ ಹೆವಿ ಆಗುತ್ತೆ, ಹೊತ್ಕೊಳಕ್ಕಾಗಲ್ಲ, ಭಾರಿ ತೂಕ.
ಅದು ತೂಕ ಜಾಸ್ತಿ, ಆ, ಇದು ಪೆಂಡಿನೂ ಜಾಸ್ತಿ ಆಗುತ್ತೆ.
ಹಾಂ, ಪೆಂಡಿ ಜಾಸ್ತಿ.
ಹಾ ಹಾ ಹಾ.
ಅದು ಪೆಂಡಿ ಹೊರೆ ಕಟ್ದಂಗೆ ಕಟ್ಬೇಕಣ್ಣ, ಪೆಂಡಿ ಕಟ್ದಂಗೆ.
ಹೌದು ಹೌದು ಹೌದು.
ಅದೇ ಸಮಸ್ಯೆ ಅಂತ ಹಾಕಿಲ್ಲ.
ಫಲಕದಲ್ಲಿ ಸ್ವಲ್ಪ ಹೆವಿ ವರ್ಕ್ ಜಾಸ್ತಿ.
ಹೆವಿ ವರ್ಕ್ ಇರುತ್ತೆ ಅದು.
ಹ್ಮ್ ಹ್ಮ್.
ಜಿಮ್ನಾಗ ಇರ್ತವೆ ಗಂಟು.
ಹೌದು ಹೌದು ಹೌದು.
ಇದಾರೆ ಒಂದು ಆರು ಏಳು ತಗೊಳ್ಬೋದು.
ಹ್ಮ್ ಹ್ಮ್ ಹ್ಮ್.
ಈಗ ಮತ್ತೆ ಇನ್ನೊಂದ್ಸಲ ಸೊಪ್ಪು ಹಾಕೋಣ ಅಂತಿದ್ದೀನಿ.
ಓಕೆ, ಈ ಸರಿ ಸೊಪ್ಪು ಚೆನ್ನಾಗಿ ಅನ್ಸೈತಾ?
ಹಾಂ, ಚೆನ್ನಾಗಿ ಅನ್ಸೈತೆ.
ಓಕೆ, ಇನ್ಮೇಲೆ ಹೋಗ್ತಾ ಹೋಗ್ತಾ ಬಿಸಿಲು ಜಾಸ್ತಿ, ಸೊಪ್ಪು ಚೆನ್ನಾಗ್ ಬರಲ್ಲ ಅಂತಾರೆ.
ಹಾಂ, ಈಗಂದ್ರೆ ಡೌಟ್ ಅಣ್ಣ, ಚೆನ್ನಾಗಿ ಬರಲ್ಲ, ಹಿಂಗ್ ಬರೋದಂತ ನಂಬಿಕೆ ಇಲ್ಲ. ಒಟ್ಟು ದಿನ ನೀರ್ ಬಿಟ್ರೆ ತಂಪು ಬರಬೋದು ಅನ್ಕೊಂಡಿದ್ವಿ.
ಹಾ ಹಾ ಹಾ. ಅದೇ ಅದೇ ಅದೇ. ಯಾಕಂದ್ರೆ ಎಲ್ಲಾ ಸೊಪ್ಪು ಬೆಳೆಯೋರು ಹೇಳೋದು ಬೇಸಿಗೆ ಕಾಲ ಸ್ವಲ್ಪ ಕಷ್ಟ ಅಂತೇಳಿ.
ಒಟ್ಟು ನೆಲ ತಂಪಿದ್ರೆ ಬರುತ್ತೆ. ಹಾ ಹಾ ಕಷ್ಟ. ಇನ್ಮೇಲೆ ಹಾಕಿದ್ರೆ ಬರೋ, ಇನ್ಮೇಲೆ ರೇಟ್ ಆಗುತ್ತಣ್ಣ.
ಹ್ಮ್.
ಸೊಪ್ಪು ಸೊಪ್ಪು ಯಾರು ಬರಲ್ಲ ಜಾಸ್ತಿ, ಎಲ್ಲ ಒಣಗ್ತದೆ ಬಿಸಿಲಿಗೆ.
ಹಾ ಹಾ ಹಾ. ಓಕೆ. ಹಾ ಓಕೆ. ಈ ಕೊತ್ತಂಬರಿ ಸೊಪ್ಪು ಏನಾರ ಕಟ್ತೀರಾ? ರಬ್ಬರ್ ಬ್ಯಾಂಡಲ್ಲಿ ಕಟ್ತಿದ್ರಾ?
ಹಾ, ರಬ್ಬರ್ ಬಂಡ ಕಟ್ತೀವಿ. ದಾರದಲ್ಲ ಅಂದ್ರೆ ತಡ ಆಗುತ್ತಣ್ಣ ಕಟ್ಟೋದು ಎಲ್ಲ.
ಹಾ ಹಾ ಹಾ.
ಇದು ಸುಮ್ಮನೆ ರಬ್ಬರ್ ಹಾಕಿ ಸುಮ್ಮನೆ ಆಗ್ಬೋದು ಹಿಂಗೆ.
ಹಾ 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 ಓಕೆ. ಹಾ, ಸೊಪ್ಪು ಎಷ್ಟು ದಪ್ಪ ಕಟ್ಬೇಕು? ಒಳ್ಳೆ ಕಟ್ಟು ಹೆಂಗಿರ್ಬೇಕು?
ಒಂದು ಮೀಡಿಯಮ್ ಇದ್ರೆ ಸಾಕಣ್ಣ, ಅದೇನಿಲ್ಲ.
ಹೌದಾ?
ಹಾ,
ಓಕೆ, ಇದು ನಾಟಿ ಸೊಪ್ಪ ಹೈಬ್ರಿಡ್ ಹೆಂಗಿದೆ?
ಇದ ನಾಟಿ ಸೊಪ್ಪು ಇದು.
ನಾಟಿ ಸೊಪ್ಪಲ್ಲ, ಸ್ಮೆಲ್ ಚೆನ್ನಾಗೈತಾ?
ಹಾ, ನಾಟಿದು. ಹಾ, ಸ್ಮೆಲ್ ನೋಡಿ ಚೆನ್ನಾಗೈತೆ.
ಹ್ಮ್ ಹ್ಮ್ ಹ್ಮ್. ಓಕೆ, ಈ ದುರ್ಗದಲ್ಲಿ ಸೊಪ್ಪು ತಗೊಂತಾರಲ್ಲ, ಆ, ಏನ್ ನೋಡ್ತಾರೆ ನಮ್ಮ ತಗೊಂಡೋಗ್ತಾರಲ್ಲ ಪೆಂಡಿಲಿ ಕಟ್ಟಲ್ಲಿ ಯಾವ ತರ ಇರ್ಬೇಕು ಕಟ್ಟು, ದಪ್ಪ ಆಗ್ಲಿ ಕಲರ್ ಆಗ್ಲಿ?
ಹಾ, ಅದೇ ಶಿವ್ಡ್ ನೋಡ್ತಾರೆ, ಸ್ಮೆಲ್ ನೋಡ್ತಾರೆ, ಚೆನ್ನಾಗೈತೆ ಹೆಂಗೈತೆ ಅಂತಂದು.
ಹಾ ಹಾ ಹಾ. ಓಕೆ, ಮಾರ್ಕೆಟ್ ಎಷ್ಟು ಗಂಟೆಗೆ ದುರ್ಗದಾಗ?
ನಾಟ್ ಮಾರ್ಕೆಟು ನಾವು ಇಲ್ಲಿ ಒಂದ್ ಗಂಟೆ ಬರ್ತೀವಣ್ಣ ಇಲ್ಲಿ.
ಇಲ್ಲಿಂದ ಯಾ ಆಟೋಗಳು ಹೋಗ್ತಾವಾ?
ಹಾ, ನೈಟ್ ಒಂದ್ ಗಂಟೆಗೆ. ಹಾ, ಆಟೋ ಹೋಗ್ತವೆ, ಬೈಕ್ ಹೋಗ್ತವೆ. ನಾವು ಬೈಕ್ ತಗೊಂಡ್ ಹೋಗ್ತೀವಿ, ಅಂದ್ರೆ ಬೇಗ ಬರ್ಬೋದು ಅಂತಂದು.
ಹಾ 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 ಹಾ. ಓಕೆ, ಒಂದ್ ಗಂಟೆಗೆ ಹೋದ್ರೆ ಎಷ್ಟು ಗಂಟೆ ಸ್ಟಾರ್ಟ್ ಆಗಿ ಎಷ್ಟು ಗಂಟೆಗೆ ಮುಗಿಸ್ಕೊಂಡ್ ಬರ್ತೀರಾ?
ಅಲ್ಲಿ ಎರಡು ಗಂಟೆ ಸ್ಟಾರ್ಟ್ ಆಗುತ್ತಣ್ಣ.
ಹಾ
ಒಟ್ಟು ಎರಡು ಗಂಟೆ ಜನ ಬರ್ತಾರೆ ಎಲ್ಲ.
ಹಾ ಹಾ ಹಾ.
ಎರಡು ಎರಡೂವರೆ ಇದ್ದ.
ಓಕೆ, ಅಲ್ಲಿ ನಿಮ್ಗೊಂದು ಎಷ್ಟೊಂದು ಅರ್ಧ ಗಂಟೆ ಒಂದ್ ಗಂಟೆ ಕೆಲಸನ?
ಇಲ್ಲ, ಸಂಜೆ ಒಂದು ಆರು ಗಂಟೆವರೆಗೆ ಇರ್ತೀವಿ ಅಲ್ಲೇ. ಸೊಪ್ಪು ಚೆನ್ನಾಗಿದ್ರೆ ಹೋಗುತ್ತೆ, ಇಲ್ಲಾಂದ್ರೆ ಲೇಟ್ ಆಗುತ್ತೆ.
ಹ್ಮ್.
ಇಲ್ಲ ಹಂಗೆ ಡೈರೆಕ್ಟ್ ಕೊಟ್ಟು ಬರೋದು ಉಂಡೆ ಲೆಕ್ಕ.
ಉಂಡೆ ಲೆಕ್ಕ.
ಹಾ
ಹಾ ಹಾ ಹಾ. ಓಕೆ, ದುಡ್ಡು ಅವಾಗಲೇ ಕ್ಯಾಶ್ ಕೊಡ್ತಾರಲ್ಲ?
ಹಾ, ಕ್ಯಾಶ್ ಕೊಡ್ತಾರೆ. ದುಡ್ಡು ಕೊಡೋದು ಲೇಟ್ ಆಗುತ್ತೆ ಸ್ವಲ್ಪ, ಹಂಗಾಗಿ ಲೇಟ್ ಆಗುತ್ತೆ ಬರೋದು.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಓಕೆ, ಸೊಪ್ಪು ಬಿಟ್ಬಿಟ್ಟು ಮತ್ತೆ ಬೇರೆ ಏನಾದ್ರು ಬೆಳೆಗಳು ಹಾಕಿದ್ರ?
ಬೇರೆ ಈರುಳ್ಳಿ ಹಾಕಿದ್ವಿ ಅಣ್ಣ ಅಲ್ಲಿ ಸ್ವಲ್ಪ.
ಬೇಸಿಗೆ ಈರುಳ್ಳಿ ಹಾಕಿದ್ರಾ?
ಹಾ, ಬೇಸಿಗೆ ಈರುಳ್ಳಿ ಹಾಕಿದ್ವಿ, ಲಾಸ್ ಆಯ್ತು ಭಾಳ ಸಲ.
ಲಾಸ್ ಆಯ್ತು ಈ ವರ್ಷ.
ಹಾ, ಮುಂದೆ ಹಾಕಿದ್ವಿ, ಬರ್ ಸೆಂಟ್ರಾಗ ಬಿದ್ದಂಗಾಗಿ ಲಾಸ್ ಆಯ್ತು.
ಹಾ ಹಾ ಹಾ.
ಒಂದು ಮೂರುವರೆ ಕೆ ಜಿಗೆ ಬರೀ ಹದಿನೈದು ಪ್ಯಾಕೆಟ್ ಆಗ್ಯಾವ ಅಣ್ಣ ಅಷ್ಟೇ.
ಹಾ ಹಾ. ಮೂರುವರೆ ಕೆ ಜಿ ಬೀಜ ಅಂದ್ರೆ ಒಂದ್ ಎಕರೆ ಲೆಕ್ಕಕ್ಕೆ ಬರೀ ಹದಿನೈದು ಕ್ವಿಂಟಲ್, ಹದಿನೈದು ಪ್ಯಾಕೆಟ್ ಪೂರ್ತಿ ಲಾಸೇನೆ.
ಹಾ ಹಾ, ಬರೀ ಹದಿನೈದು ಹದಿನೈದು ಪ್ಯಾಕೆಟ್ ಆಗ್ಯಾವ. ಹಾ ಹಾ, ಪೂರ್ತಿ ಲಾಸ್.
ಓಕೆ, ದುರ್ಗದಾಗೆ ಜಾಸ್ತಿ ಯಾವ ಸೊಪ್ಪು ಕೊಡುತ್ತೆ ರನ್ನಿಂಗ್ ಜಾಸ್ತಿ, ಯಾವ ಸೊಪ್ಪು ಬೇಡಿಕೆ?
ಎಲ್ಲ ಸೊಪ್ಪು ಹೋತನ, ಕೊತ್ತಂಬರಿ ಪಾಲಕ್ ಎಲ್ಲ ಸೊಪ್ಪು ಓಡುತ್ತೆ.
ಎಲ್ಲ ಓಡುತ್ತಲ್ಲ, ಕ್ವಾಲಿಟಿ ಇರ್ಬೇಕು ಮೇನ್.
ಹಾ, ಎಲ್ಲವೂ ಓಡುತ್ತೆ. ಹಾ, ಮೇನ್ ಕ್ವಾಲಿಟಿ ಕ್ವಾಲಿಟಿ ಇದ್ರೆ ಅಲ್ಲಿ ಇರಲ್ಲ, ಬೇಗ ಹಂಗೆ ಹೋಗ್ಬಿಡುತ್ತೆ, ತಗೊಂಡೋದ್ರೆ ತಗೊಂಡೋಗ್ತಾರೆ.
ಓಕೆ, ನಿನ್ನೆ ಮಾರ್ಕೆಟ್ನಾಗ ಏನ್ ರೇಟ್ ಆಯ್ತಾ ಇದು ಸೊಪ್ಪು ಕೊತ್ತಂಬರಿ?
ನಿನ್ನೆ ಮೂರು ರೂಪಾಯಿ ಆಯ್ತಣ್ಣ, ಅಂದ್ ಟ್ಯಾಪ್ ಆಯ್ತಲ್ಲ ಮೂರು ರೂಪಾಯಿ ಆಯ್ತು.
ಹಾ ಹಾ.
ಬೇರೆವೆಲ್ಲ ಎರಡೂವರೆ ಬಾದು, ಎರಡೂವರೆ ಎರಡು ರೂಪಾಯಿ.
ಓಕೆ, ಸೊಪ್ಪು ಚೆನ್ನಾಗಿರೋದಕ್ಕೆ ಮೂರು ರೂಪಾಯಿ ಆಗೈತೆ.
ಹಾ, ಸ್ವಲ್ಪ ಚೆನ್ನಾಗಿರೋದಕ್ಕೆ.
ನಮ್ಮ ದುರ್ಗದಲ್ಲಿ ಬೆಳಿಲ್ದಂಗೆ ಹೊರಗಡೆಯಿಂದ ಯಾವ್ದಾರು ಸೊಪ್ಪು ಬರುತ್ತಾ?
ಹಾ, ಹೊರಗಡೆ ಜನ ಕಳಿಸ್ತಾರಣ್ಣ, ದಾವಣಗೆರೆ ಹಾ ಎಲ್ಲ ಕಳಿಸ್ತಾನೆ, ಹಿರಿಯೂರು ಎಲ್ಲ ಎಲ್ಲ ಕಡೆಯಿಂದನೂ ಪಾರ್ಸಲ್ ತರಿಸ್ತಾರೆ.
ಹೌದಾ? ಹಾ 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 ಹಾ.
ಕೊತ್ತಂಬರಿ ಪಾರ್ಸಲ್ ತರಿಸ್ಲಿಲ್ಲ ರೇಟ್ ಆಗುತ್ತಲ್ಲ, ಪಾರ್ಸಲ್ ತರಿಸೋದ್ರಿಂದ ಕಮ್ಮಿ ಆಗುತ್ತೆ ಕೊತ್ತಂಬರಿ.
ಓಕೆ ಓಕೆ, ಜಾಸ್ತಿ ರೇಟ್ ಆಗಂಗಿದ್ರೆ ಬೇರೆ ಕಡೆಯಿಂದ ತರಿಸ್ತಾರೆ.
ಹಾಂ, ಬೇರೆ ಕಡೆ ಒಂದೇ ರೇಟ್ ಆತಂದ್ರೆ ಹೊರಗಡೆಯಿಂದ ಕಳಿಸ್ತಾರೆ.
ಹಾ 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 ಇದು ಈ ರೈನ್ ಪೈಪ್ ಎಲ್ಲ ಯಾರು ಮಾಡ್ಕೊಂಡಿದ್ರು? ನೀನೇ ಮಾಡ್ಕೊಂಡೆ ಹೆಂಗೆ?
ಹಾಂ, ನಾವೇ ಮಾಡಿದ್ವಿ ಅಣ್ಣ.
ನೀನೇ ಮಾಡಿದ್ದಾ?
ಹಾಂ
ಓಕೆ, ಇದು ಪೈಪ್ ಹೊಸದ್ ಹಾಕಿದ್ದ ಹಳೇದ್ ಹಾಕಿದ್ದ?
ಹಾಂ, ಇದು ಕೃಷಿ ಇಲಾಖೆಗೆ ಪೈಪ್ ಕೊಡಿದ್ರು.
ಹಾ, ಈ ಪೈಪ್ ಎರಡು ಇಂಚಿಂದು.
ಹಾಂ ಹಾಂ, ಎರಡು ಇಂಚಿಂದು.
ಹಾ, ಈ ಕಡೆ ಇದು
ಅವು ದುಡ್ಡು ಕೊಟ್ಟು ತಂದಿರೋದು ನಾವು.
ಹೆಂಗೆ ಮೀಟ್ರ್ ಅದು?
ಅಣ್ಣ, ಇದು ಸಾವಿರ ಮೀಟ್ರ್ ಇದೆ ಅದು.
ಸಾವಿರ ಮೀಟ್ರದು ರೈನ್ ಪೈಪ್ ಅಲ್ವಾ?
ಹಾಂ, ಸಾವಿರ ಮೀಟ್ರದು. ಹಾಂ, ರೈನ್ ಪೈಪ್.
ಸಾವಿರ ಮೀಟ್ರ್ ಎಷ್ಟು ರೂಪಾಯಿ
ಸಾವಿರ ಮೀಟ್ರಿಗೆ ಎರಡು ಸಾವಿರದ ಇನ್ನೂರು ರೂಪಾಯಿ ಅಣ್ಣ ಅದು.
ನೀನ್ ತಂದಾಗ?
ಹಾಂ, ಇದು ಕಾವೇರಿ ಕಂಪ್ನಿದು.
ಯಾವ ಕಂಪ್ನಿದು ಗೊತ್ತಿಲ್ಲ? ಕಾವೇರಿ ಕಂಪ್ನಿದು ಸಾವಿರ ಮೀಟ್ರದು ಎರಡು ಸಾವಿರದ ಇನ್ನೂರು.
ಎರಡು ಸಾವಿರದ ಇನ್ನೂರು.
ಯಾ ಎಷ್ಟು ತಿಂಗಳಿಗೆ ಕಳ ತಂದಿದ್ದು?
ಈ ಒಂದು ಒಂದು ತಿಂಗ್ಳು ಆಯ್ತು ತಂದಿದ್ದು.
ಒಂದ್ ತಿಂಗಳಾಯತೆ.
ಒಂದು ಒಂದು ಒಂದೂವರೆ ತಿಂಗ್ಳು ಆಯ್ತು.
ಓಕೆ, ಉಳ್ದೈತಾ ಪೈಪಿನೂ ಅಷ್ಟಾತ?
ಇಲ್ಲ, ಅಷ್ಟೇ ಸಾವಿರ ಮೀಟ್ರ್ ಇದು ಅಷ್ಟೇ ಆಗೈತೆ. ಅಣ್ಣ, ದುರ್ಗದಲ್ಲಿ ಓಮ್ ಅಂತಂದು ಅಂಗಡಿ ಐತಣ್ಣ, ಇಲ್ಲೇ ಬಸ್ ಸ್ಟ್ಯಾಂಡ್ ಮೆದಳಿ ರೋಡಲ್ಲಿ.
ಎಲ್ಲಿ ಬರುತ್ತೆ ಹೇಳು ಅಂಗಡಿ? ಮಿದಳ್ಳಿ ರೋಡ್ನಲ್ಲಿ.
ಹಾಂ, ಬಸ್ ತಿರ್ಕೊಂಬತ್ತಲ್ಲ ಅಲ್ಲೇ ಓಮ್ ಅಂತ ಅಂಗಡಿ ಐತೆ.
ಓಕೆ, ಸಾವಿರ ಮೀಟರ್ ಸಿಗ್ತಾವಲ್ಲ, ನಾರ್ಮಲ್ ಮುನ್ನೂರು ಮೀಟರ್ ಸಿಗವು.
ಹಾಂ, ಮುನ್ನೂರು ಮೀಟ್ರ್ ಸಿಗ್ತವೆ, ಇವು ಸಿಗ್ತವೆ.
ಇದು ಮುಕ್ಕಾಲು ಇಂಚಲ್ಲ?
ಹಾಂ, ಮುಕ್ಕಾಲು ಇಂಚು.
ಮುಕ್ಕಾಲು ಇಂಚು ರೈನ್ ಪೈಪ್ ಅಲ್ಲೇ ಹಾಕಿ ಬೆಳೆದಿರೋದು.
ಹಾಂ
ಓಕೆ, ಕೆಲವರು ಮಡಿಗೆ ಮಡಿ ನೀರ್ ಕಟ್ತಾರೆ.
ಹಾಂ,
ಈ ರೈನ್ ಪೈಪ್ ಹೆಂಗ್ ಅನ್ಸುತ್ತೆ? ರೈನ್ ಪೈಪ್ ಮಡಿ ನೀರಿಗೂ ವ್ಯತ್ಯಾಸ ಕೆಲ್ಸದ್ದಾಗಿರ್ಬೋದು, ನೀರ್ ಕಟ್ಟೋದಾಗಿರ್ಬೋದು.
ಅಂದರೆ ಇದು ರೈನ್ ಪೈಪೇ ಚೆನ್ನಾಗಿ ಅನ್ಸುತ್ತಣ್ಣ.
ರೈನ್ ಪೈಪೇ ಚೆನ್ನಾಗಲ್ಲ?
ಹಾಂ, ಅದು ನೀರಿನ ದಿನ ಕಟ್ಬೋದು, ಸುಮ್ಮನೆ ತಿರುಗಿ ಹೋಗ್ಬೋದು.
ಹಾ, ಅದೇ ಅದೇ ಅದೇ
ಬೇರೆ ಕೆಲಸ ಇದ್ರೆ ಬೇರೆ ಕೆಲಸ ಮಾಡ್ಕೊಬೋದು, ಇಲ್ಲ ಅಷ್ಟಕ್ಕೂ ಮಡಿ ಮಡಿ ಕಟ್ಕೊಂತ ಹೋಗ್ಬೇಕು.
ರೈನ್ ಪೈಪ್ ಇದ್ರೆ. ಹಾ, ಇಲ್ಲ ಇಲ್ಲೇ ಇರ್ಬೇಕು ಕರೆಂಟ್ ಬಂದಾಗ.
ಹಾಂ,
ಹಾ ಹಾ
ಇಲ್ಲಿ ಕರೆಂಟ್ ಬಂದಾಗ ಸುಮ್ಮನೆ ತಿರುಗಿ ಆನ್ ಮಾಡಿ ಹೋಗ್ಬೋದು.
ಹಾ ಇದು ರಬ್ಬರ್ ಬ್ಯಾಂಡ್ ಹೆಂಗವು?
ರಬ್ಬರ್ ಬ್ಯಾಂಡು ಇನ್ನೂರು ರೂಪಾಯಿ ಅಣ್ಣ.
ಇನ್ನೂರು ರೂಪಾಯಿಗೆ ಇನ್ನೂರು ರೂಪಾಯಿಗೆ ಅವು ಎಷ್ಟೊಂದು ಎಷ್ಟು ಕೆಜಿ ಕೊಡ್ತಾರ?
ಇನ್ನೂರು ರೂಪಾಯಿಗೆ ಒಂದು ಅದೊಂದು ಐನೂರು ಗ್ರಾಮ್ ಏನೋ ಇರುತ್ತೆ ಅದು, ಅರ್ಧ ಕೆ ಜಿ ಇರುತ್ತೆ.
ಅರ್ಧ ಕೆಜಿ ಇರುತ್ತಾ? ಹ್ಮ್ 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 ರಬ್ಬರ್ ಬ್ಯಾಂಡೇ ಚೆನ್ನಾಗಲ್ಲ ಕಟ್ಟಕ್ಕೆ?
ಹಾಂ, ರಬ್ಬರ್ ಬ್ಯಾಂಡೇ ಚೆನ್ನಾಗಿ.
ಹಾ, ಓಕೆ.
ಅರೆ ಒಂದು ಐನೂರು ಇರ್ತವೆ ಅಲ್ಲ, ಐದು ಸಾವಿರ ಇರುತ್ತೆ.
ಹ್ಮ್ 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 ಹ್ಮ್
ಒಂದು ನಾಲ್ಕು ಸಾವಿರ ಬರ್ತವೆ ಒಂದೊಂದು ಪ್ಯಾಕೆಟ್ನಾಗ, ಒಂದು ಪ್ಯಾಕೆಟ್ನಾಗ ಐದು ಸಾವಿರ ಬರ್ತವೆ.
ಹ್ಮ್ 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 ಓಕೆ ಸುನಿಲ್ ಅವರೇ, ಇಷ್ಟ ತನಕ ನಮ್ಗೆ ಈ ಕೊತ್ತಂಬರಿ ಸೊಪ್ಪು ಯಾವ ತರ ಬೆಳಿತೀರಾ, ಮಾರ್ಕೆಟ್ ಹೆಂಗ್ ನಡೆಯುತ್ತೆ, ಯಾವ ತರ ನೀರ್ ಕಟ್ತೀರಾ ಅಂತ ಹೇಳಿ ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ರೆ.
ಹಾಂ
ಕೊತ್ತಂಬರಿ ಸೊಪ್ಪಿಗೆ ಒಳ್ಳೆ ರೇಟ್ ಇದೆ ಅಂತ ಹೇಳಿದ್ರೆ, ಒಳ್ಳೆ ರೇಟ್ ಅಂದ್ರೆ ಪರವಾಗಿಲ್ಲ, ಸಮಾಧಾನಕರವಾಗಿ ಅಂತ ಹೇಳಿ.
ಹಾಂ ಹಾಂ, ಪರವಾಗಿಲ್ಲ.
ನಿಮ್ಗೆ ಈ ತರನೇ ರೇಟ್ ಸಿಕ್ಕಿ ರೈತರು ಬೆಳೆದಂತ ಬೆಳೆಗಳಿಗೆ ಒಳ್ಳೆ ಬೆಲೆ ಸಿಗ್ಲಿ ಅಂತ ನಮ್ಮ ಚಾನಲ್ ಕಡೆಯಿಂದ ಕೇಳ್ಕೊಂತೀನಿ.
ಹಾಂ, ಓಕೆ.
ನಮಸ್ಕಾರ ಸುನಿಲ್.
ಹಾಂ, ಓಕೆ ಅಣ್ಣ, thank you.